ರಾಜ್ಯಾದ್ಯಂತ ದೇಶದಲ್ಲಿ ಬಹುತೇಕ ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ಶನಿಮಹಾತ್ಮ ಸ್ವಾಮಿ ದೇವಾಲಯಗಳಲ್ಲಿ ಶ್ರಾವಣ ಮಾಸ ಅಂಗವಾಗಿ ಶನಿವಾರ ವಿಶೇಷ ಪೂಜೆಯೊಂದಿಗೆ ಸ್ವಾಮಿಯನ್ನು ಭಕ್ತಿಯಿಂದ ಆರಾಧಿಸಲಾಗುತ್ತದೆ. ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ಶನೇಶ್ವರ ಸ್ವಾಮಿ ಹಲವಾರು ದೇವಸ್ಥಾನಗಳಲ್ಲಿ ಮುಂಜಾನೆ ಅಭಿಷೇಕ, ಅಷ್ಟೋತ್ತರ ಶತಮಾನಾವಳಿ, ಸಹಸ್ರನಾಮಾವಳಿ ಸೇರಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಸಾವಿರಾರು ಭಕ್ತಾದಿರು ಭೇಟಿ ನೀಡಿ ದರ್ಶನ ಪಡೆಯುತ್ತಾರೆ. ಶ್ರಾವಣ ಶನಿವಾರ ವಿಶೇಷವಾದ ದಿನ. ಶ್ರಾವಣ ಶನಿವಾರದಂದು ಇಷ್ಟಾರ್ಥ ಸಿದ್ಧಿಗಾಗಿ ಆಂಜನೇಯ ಸ್ವಾಮಿ ಬಾಳೆಹಣ್ಣಿನ ದೀಪಾರಾಧನೆ. ಶ್ರಾವಣ ಶನಿವಾರದಂದು ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಬಾಳೆಹಣ್ಣಿನಿಂದ ತುಪ್ಪದ ದೀಪ ಆರಾಧನೆ ಮಾಡಿದರೆ ಏನೆಲ್ಲ ಫಲಿತಾಂಶ ಸಿಗುತ್ತದೆ? ಒಂದು ಒಳ್ಳೆ ಶುಭಕರ ಕೆಲಸ ಮತ್ತೆ ನಿಮ್ಮ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಜಗಳ ಮತ್ತು ದುಷ್ಟಶಕ್ತಿ ನಿಮ್ಮ ಮನೆಯಿಂದ ಪಾರಾಗುತ್ತವೆ. ಹಾಗೆಯೇ ನಿಮ್ಮ ಶತ್ರುಗಳು ದೂರವಾಗುತ್ತಾರೆ. ನೀವು ಏನೇ ಕೆಲಸ ಕೈಂಕರ್ಯಗಳು ಕೈಗೆತ್ತಿಕೊಂಡರೆ ಧೈರ್ಯದಿಂದ ನೀವೇ ಪರಿಹರಿಸಿಕೊಳ್ಳುತ್ತೀರಾ. ನಿಮ್ಮ ಮನೆಗಳಲ್ಲಿ ಮಾಟ ಮಂತ್ರ ಮಾಡಿದ್ದಾರೆ ಅನಿಸಿದರೆ ಈ ಪೂಜೆಯನ್ನು ಮಾಡಿದರೆ ಸಕಲ ವೈಭವಗಳಿಂದ ನಿಮಗೆ ಸಿದ್ಧಿ ಪಡೆಯಬಹುದು. ಆಂಜನೇಯ ಸ್ವಾಮಿ ವ್ರತವನ್ನು ಅಥವಾ ಪೂಜೆಯನ್ನು ಮಾಡುವುದು ವಿಧಾನವನ್ನು ತಿಳ್ಕೊಳ್ಳೋಣ ಬನ್ನಿ. ಬಾಳೆಹಣ್ಣಿನಿಂದ ತುಪ್ಪದ ದೀಪದ ಆರಾಧನೆ ಐದು ದಿನಗಳು ಅಥವಾ ಒಂಬತ್ತು ದಿನಗಳು, ವಿಶೇಷವಾಗಿ ಮಂಗಳವಾರ, ಶ್ರಾವಣ ಶನಿವಾರಗಳು ಮಾಡಬಹುದು. ಎರಡು ಬಾಳೆಹಣ್ಣು ತೆಗೆದುಕೊಂಡು ಒಂದೊಂದಾಗಿ ಪೀಸ್ ಕಟ್ ಮಾಡಿ ಅದರ ಮಧ್ಯದಲ್ಲಿ ಹೋಲ್ ಮಾಡಿ ಅದರ ಮಧ್ಯದಲ್ಲಿ ಹೂ ಬತ್ತಿ ಇಟ್ಟು ಅದರ ಒಟ್ಟಿಗೆ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಅದೇ ರೀತಿ ನೀವು ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವಾಗಿರ್ಬೋದು, ಫೋಟೋ ಆಗಿರಬಹುದು, ಅದರ ಮುಂದೆ ಬಾಳೆ ಎಲೆ ಇಟ್ಟು ಅದರ ಮೇಲೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು. ಐದು ವಾರಗಳು ಅಥವಾ ಒಂಬತ್ತು ವಾರಗಳು ವಿಶೇಷವಾಗಿ ಶ್ರಾವಣ ಶನಿವಾರ, ಮಂಗಳವಾರ ದೀಪದ ಆರಾಧನೆ. ಮುಖ್ಯವಾಗಿ ದೀಪಗಳಿಗೆ ಗಂಧ ಮತ್ತು ಕೇಸರಿ ಕುಂಕುಮವನ್ನು ಇಡಬೇಕು. ದೀಪದ ಕೆಳಗೆ ಎರಡು ವಿಳದ ಎಲೆ ಇಟ್ಟು ಬಾಳೆ ಎಲೆ ಮೇಲೆ ಪೂಜೆ ಮಾಡಬೇಕು. ಆಂಜನೇಯ ಸ್ವಾಮಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಭಕ್ತಿಯಿಂದ ಪೂಜೆ ಮಾಡಿ.
Lakshminarayana Swamy ಗುರುಗಳೇ, ಈಗ ಶ್ರಾವಣ ಮಾಸ ಬರ್ತಾ ಇದೆ, ನಾಡಿನ ಜನತೆಗೆ ಯಾವ ಥರ ತಿಳಿಸ್ಕೊಡ್ತೀರಾ ನೀವು?
ಹಾಂ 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 ಶ್ರಾವಣ ಮಾಸ ಅಂದರೆ ನಮ್ಮ ಹನ್ನೆರಡು ತಿಂಗಳ ತಿಂಗಳಲ್ಲಿ ಈ ಶ್ರಾವಣ ಮಾಸವೇ ಶ್ರೇಷ್ಠ. ಎದಕ್ಕೋಸ್ಕರ ಶ್ರೇಷ್ಠ ಅಂತಂದರೆ ಈ ಮಾಸದಲ್ಲಿ ತುಂಬ ಹಬ್ಬಗಳು ವಿಶೇಷಗಳೆಲ್ಲ ಈ ಮಾಸದಲ್ಲೇ ಕಾಣಿಸುತ್ತೆ. ಮೊದಲನೇದಾಗಿ ಶ್ರಾವಣ ಮಾಸ ಪ್ರಾರಂಭ ಆದಮೇಲೆ ನಾಗಪಂಚಮಿ ಅಂತೇಳಿ ಐದನೇ ದಿವಸ ಪಂಚಮಿ ದಿವಸ ನಡೆಯುತ್ತೆ. ಅದಾದ ನಂತರ ನಮಗೆ ಎರಡನೇ ಶುಕ್ರವಾರ ಶ್ರಾವಣ ಶುಕ್ರವಾರ, ಆವಾಗ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ನಾವು. ಅದಾದ ನಂತರ ಎರಡು ವಾರ ಅದೇ ಮೂರನೇ ವಾರ ತಲುಪೋರಷ್ಟಿಗೆ ಅಷ್ಟಮಿ ಬರುತ್ತೆ. ಆ ದಿನ ಶ್ರೀಕೃಷ್ಣ ಅಷ್ಟಮಿ, ಕೃಷ್ಣನಿಗೆ ಹುಟ್ಟಿರುವಂಥ ಇದು ಈ ಶ್ರಾವಣ ಮಾಸದಲ್ಲಿ, ಅದಕ್ಕೆ ಕೃಷ್ಣಾಷ್ಟಮಿ ಕೂಡ ಆಚರಣೆ ಮಾಡ್ತೀವಿ. ಅದಾದ ನಂತರ ಕಡೆ ನಾಲ್ಕನೇ ಶನಿವಾರ, ನಾಲ್ಕನೇ ಶನಿವಾರ ಅಂದರೆ ಈ ಶನಿವಾರಗಳಲ್ಲಿ ಶ್ರೇಷ್ಠವಾದದ್ದು ನಮಗೆ ಈ ಮಹಾವಿಷ್ಣುವಿಗೆ ಶ್ರೇಷ್ಠವಾದಂಥ ದಿನ, ಪರಮೇಶ್ವರನಿಗೂ ಕೂಡ ಶ್ರೇಷ್ಠವಾದಂಥ ಕಾರ್ತೀಕ ಸೋಮವಾರಕ್ಕಿಂತಲೂ ಕಾರ್ತೀಕದಲ್ಲಿ ಆಚರಣೆ ಮಾಡೋಕ್ಕಿಂತ ಶ್ರಾವಣ ಮಾಸದಲ್ಲಿ ಆ ಈಶ್ವರನಿಗೆ ನಾವು ಪೂಜೆ ಇವೆಲ್ಲ ಮಾಡಿದ್ರೆ ತುಂಬ ಈಶ್ವರನಿಗೆ ಇಷ್ಟ. ಶನಿವಾರಗಳಲ್ಲಿ ಮಹಾವಿಷ್ಣುವಿಗೆ ಇಷ್ಟ. ಹಂಗಾಗಿ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಹರ ಹರೇಶ್ವರ ಇಬ್ಬರಿಗೂ ಕೂಡ ಪ್ರೀತಿಕರವಾದಂತಹ ಮಾಸ ಈ ಶ್ರಾವಣ ಮಾಸ. ಅದಾದ ನಂತರ ನಾಲ್ಕು ಶನಿವಾರದಲ್ಲಿ ನಂತರ ಬರುವಂಥದ್ದೇ ಗಣಪತಿ ಹಬ್ಬ, ಮಹಾಗಣಪತಿ ಹಬ್ಬ. ಅದನ್ನು ಪ್ರ ಅಗ್ರಗಣ್ಯಾಯ ಅಗ್ರಪೂಜಿತಾಯ ಮೂಷಿಕಾಸುರ ಮೂಷಿಕ ವಾಹನಾಯ ಅಂತೇಳ್ಬಿಟ್ಟು ಗಣಪತಿನ ನಾವು ಕರೆಯೋದು. ಅಗ್ರಗಣ್ಯಾಯ ಅಂದರೆ ಪ್ರಥಮ ಪೂಜೆಗೆ ಅರ್ಹನಾಗಿರುವಂಥವನು ಗಣಪ ಗಣಪತಿ. ಗಣಾಧ್ಯಕ್ಷನು ಅಂದರೆ ಆ ಎಲ್ಲ ಗಣಗಳಿಗೂ ಅಧ್ಯಕ್ಷನಾಗಿರುವಂಥವನು ಗಣಾಧ್ಯಕ್ಷ ಅಂತ. ಆತನ ಒಂದು ಪ್ರೇರೇಪಣೆ ಮೇಲೆಗೆ ಎಲ್ಲ ಪೂಜೆಗಳು ಪುನಸ್ಕಾರಗಳು ಎಲ್ಲ ಕೂಡ ನಾವು ಏನೇ ಮಾಡಿದ್ರೂ ಪ್ರಥಮವಾಗಿ ಆತನನ್ನು ಧ್ಯಾನ ಮಾಡಿಕೊಂಡು ಪೂಜೆ ಮಾಡಿ ನಂತರ ಪ್ರತಿಯೊಂದು ಕಾರ್ಯನೂ ಅವರಿಂದ ನಾವು ಮುಂದುವರಿಸ್ತೀವಿ. ಅಂಥದ್ದು ಈ ಶ್ರಾವಣ ಮಾಸ ಆದಮೇಲೆ ಭಾದ್ರಪದ ಮಾಸದಲ್ಲಿ ನಮಗೆ ಮೊದಲನೇದಾಗಿ ಗೌರಿ ಹಬ್ಬ, ಅವ್ರ ತಾಯಿಯವರು ಬರ್ತಾರೆ. ಮಾರನೇ ದಿನ ಈ ಗಣಪತಿ ಹಬ್ಬ ಅಂತೇಳಿ ಆಚರಣೆ ಮಾಡ್ತೀವಿ. ಇದು ವಿಶೇಷವಾದದ್ದು. ಈ ನಮ್ಮ ಬೆಂಗಳೂರಿನಲ್ಲಿ ಇಷ್ಟೊಂದು, ಕರ್ನಾಟಕದಲ್ಲೇ ನಮ್ಮ ಬೆಂಗಳೂರು ಇಷ್ಟೊಂದು ಮುಂದುವರೆದಿದೆ. ಈಗ ನಮ್ಮ ಬೆಂಗಳೂರು ಇಷ್ಟೊಂದು ಪ್ರಪಂಚದಲ್ಲೇ ಹೇಳ್ಕೊಳ್ಳೋ ಅಂಥ ಸ್ಥಿತಿಯಲ್ಲಿ ಬೆಂಗಳೂರು ಇದೆ ಅಂದರೆ, ಇಲ್ಲಿರುವಂಥ ಎಲ್ಲ ದೇವಾಲಯದಲ್ಲಿ ಎಲ್ಲ ಪೂಜೆಗಳು ಸಕ್ರಮವಾಗಿ ಎಲ್ಲ ದೇವರಿಗೂ ನಡೀತಾ ಇದೆ. ಅದಕ್ಕೋಸ್ಕರನೇ ನಮ್ಮ ಬೆಂಗಳೂರು ಇಷ್ಟೊಂದು ಎಲ್ಲದರಲ್ಲಿ ಕೂಡ ಮುಂದೆ ಬರೆದಿರೋದು. ಇಷ್ಟು ಪ್ರಪಂಚದಲ್ಲಿ ಬೆಂಗಳೂರು ಅಂದರೆ ಎಲ್ಲರೂ ಕೂಡ ಹೇಳ್ಕೊಳ್ಳೋ ಅಂಥದ್ದು. ಏನು ಕಾರಣ ಅಂದರೆ ಇಲ್ಲಿರುವಂಥ ಧರ್ಮ ಎಲ್ಲರೂ ಚೆನ್ನಾಗಿ ಕಾಪಾಡ್ತಾ ಇದ್ದಾರೆ. ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಪೈ ಕೈಂಕರ್ಯಗಳು ಚೆನ್ನಾಗಿ ನಡೀತಾ ಇದೆ. ಯಾವ ದೇವಾಲಯದಲ್ಲಿ ಕೂಡ ಭಕ್ತರು ಬಂದು ಎಲ್ಲ ಅವರವರ ಇಷ್ಟಾರ್ಥಗಳೆಲ್ಲ ನೆರವೇರಿಸಿ ಭಗವಂತನ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಧರ್ಮ, ನಮ್ಮ ಮೊದಲು ನಮ್ಮ ಧರ್ಮವನ್ನು ಕಾಪಾಡಬೇಕು.
ನಂತರ ನಮ್ಮ ದೇಶವನ್ನು ಕಾಪಾಡಬೇಕು. ಅದಾದ ನಂತರ ಈ ಧರ್ಮ ದೇಶ ಎರಡೂ ಉಳಿಸ್ಬೇಕಾದ್ರೆ ನಮ್ಮ ಸೈನಿಕರು ಅವರು ಮುಖ್ಯವಾಗಿ ಅವರನ್ನು ಕೂಡ ನಾವು ಮಂತ್ರ ಹೇಳುವಾಗೆ ಹೇಳ್ತೀವಿ ನಾವು, ದೇಶ ಸಂತ ನಿರ್ಭಯ ಅಂತ. ಸಂತ.